ರಾಜ್ಯದಲ್ಲಿ ದಲಿತರು ಸಿಎಂ ಆಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ದೊಡ್ಡ ಮಟ್ಟದ ಚರ್ಚೆ ನಡೀತಾ ಇದೆ. ಈ ವಿಚಾರದ ಬಗ್ಗೆ ಸಚಿವ MB Patil ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ದಲಿತರು ಸಿಎಂ ಆಗಬೇಕು ಅನ್ನೋದರಲ್ಲಿ ತಪ್ಪೇನಿದೆ? ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಷದಲ್ಲಿ ಅವಕಾಶ ಸಿಗುತ್ತೆ. ಈಗಾಗಲೇ ದಲಿತ ನಾಯಕರಿಗೆ ಪಕ್ಷದ ಅಧಿಕಾರ ಕೊಟ್ಟಾಗಿದೆ. ಕೇಂದ್ರದಲ್ಲಿ AICC ಅಧ್ಯಕ್ಷರಾಗಿ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನು ಆಯ್ಕೆ ಮಾಡಲಾಗಿದೆ. ಮುಂದಿನ ದಿನಗಳಲ್ಲಿ ಸಿಎಂಗೂ ಅವಕಾಶ ಕೊಡುವಂತಹ ಸಾಧ್ಯತೆ ಇದೆ ಅಂತ ಸಚಿವ MB Patil ಕೊಟ್ಟಲಗಿಯಲ್ಲಿ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ನಮ್ಮ ಪಕ್ಷದಲ್ಲಿ ಎಲ್ಲಾ ಜಾತಿಯ ಎಲ್ಲಾ ಧರ್ಮದವರಿಗೂ ಕೂಡ ಅವಕಾಶ ಸಿಗುತ್ತೆ. ಜಾತಿ ಗಣತಿಗೆ ಸಾಕಷ್ಟು ವಿರೋಧ ವ್ಯಕ್ತವಾಗ್ತಾ ಇರುವಂತಹ ವಿಚಾರದ ಬಗ್ಗೆನೂ ಕೂಡ ಅವರು ಮಾತನಾಡಿದ್ದಾರೆ. ಈಗಾಗಲೇ ರಿಪೋರ್ಟ್ ಸಲ್ಲಿಕೆಯಾಗಿದೆ. ರಿಪೋರ್ಟ್ನಲ್ಲಿ ಏನಿದೆ ಅನ್ನೋದು ಯಾರಿಗೂ ಕೂಡ ಗೊತ್ತಿಲ್ಲ. ಮುಂದಿನ ದಿನಮಾನಗಳಲ್ಲಿ ಈ ಬಗ್ಗೆ ಪ್ರತಿಕ್ರಿಯೆ ಕೊಡ್ತೇನೆ ಅನ್ನೋ ಒಂದು ಮಾತನ್ನು ಹೇಳಿದ್ದಾರೆ. ಇನ್ನು 100 ಕೋಟಿ ಕೊಟ್ಟವರಿಗೆ ಕಾಂಗ್ರೆಸ್ನಲ್ಲಿ ಟಿಕೆಟ್ ಹಂಚಿಕೆ ವಿಚಾರದ ಬಗ್ಗೆ ಮಾತನಾಡಿದ್ದಾರೆ. ಅದರ ಬಗ್ಗೆ ನನಗೇನು ಗೊತ್ತಿಲ್ಲ ಅಂತ ಸಚಿವ MB Patil ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ನೋಡಿ, ಕಾಂಗ್ರೆಸ್ನಲ್ಲಿ ಒಂದು ದಿವಸ ಎಲ್ಲ ಮಾಡಿದ್ರು.
ಲೋಗೋ ಮೇಲೆ ಲೋಗೋ ತೆಗಿನು.
ಕೇಂದ್ರದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರನ್ನ AICC president ಮಾಡಿದ್ರು ಕಾಂಗ್ರೆಸ್ ಪಾರ್ಟಿ. ಎಲ್ಲ ಕೂಡ ಇದೆ, ಹಾಗೇನಂತಿಲ್ಲ. ಮುಂದೊಂದು ದಿವಸ ದಲಿತರಿಗೂ ಅವಕಾಶ ಸಿಗ್ತದೆ ರೀ. ನಮ್ಮ ಪಕ್ಷನಾಗ ಎಲ್ಲಾ ಜಾತಿ ಧರ್ಮದವ್ರಿಗೆ ಇವತ್ತು ದಿವಸ ಅವಕಾಶ ಸಿಗ್ತದೆ. ನಾನು ಈಗಾಗಲೇ ಹೇಳಿದ್ದೀನಿ, ನಾ ರಿಪೋರ್ಟ್ ಸಬ್ಮಿಟ್ ಆಗಿದೆ. ಆ ರಿಪೋರ್ಟ್ ನಲ್ಲಿ ಏನಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಆ ರಿಪೋರ್ಟ್ ನ ತಿಳ್ಕೊಂಡ ಮೇಲೆ ಅದ್ರ ಬಗ್ಗೆ ಪ್ರತಿಕ್ರಿಯೆ ಕೊಡ್ಬೋದು. ರಿಪೋರ್ಟ್ ನಾಗ ಏನಿದೆ ತಿಳ್ಕೊಳ್ಳೋದೇ ಪ್ರತಿಕ್ರಿಯೆ ಏನ್ ಕೊಡ್ಲಿ ನಾನು? ನೋಡಿ, ಕಾಂಗ್ರೆಸ್ ನಲ್ಲಿ ಒಂದು ದಿವಸ ಎಲ್ಲ ಮಾಡಿದ್ರು.
ಲೋಗೋ ಮೇಲೆ ಲೋಗೋ ತೆಗಿನು.
ಕೇಂದ್ರದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರನ್ನ AICC president ಮಾಡಿದ್ರು ಕಾಂಗ್ರೆಸ್ ಪಾರ್ಟಿ. ಎಲ್ಲ ಕೂಡ ಇದೆ, ಹಾಗೇನಂತಿಲ್ಲ. ಮುಂದೊಂದು ದಿವಸ ದಲಿತರಿಗೂ ಅವಕಾಶ ಸಿಗ್ತದೆ ರೀ. ನಮ್ಮ ಪಕ್ಷನಾಗ ಎಲ್ಲಾ ಜಾತಿ ಧರ್ಮದವ್ರಿಗೆ ಇವತ್ತು ದಿವಸ ಅವಕಾಶ ಸಿಗ್ತದೆ. ನಾನು ಈಗಾಗಲೇ ಹೇಳಿದ್ದೀನಿ, ನಾ ರಿಪೋರ್ಟ್ ಸಬ್ಮಿಟ್ ಆಗಿದೆ. ಆ ರಿಪೋರ್ಟ್ ನಲ್ಲಿ ಏನಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಆ ರಿಪೋರ್ಟ್ ನ ತಿಳ್ಕೊಂಡ ಮೇಲೆ ಅದ್ರ ಬಗ್ಗೆ ಪ್ರತಿಕ್ರಿಯೆ ಕೊಡ್ಬೋದು. ರಿಪೋರ್ಟ್ ನಾಗ ಏನಿದೆ ತಿಳ್ಕೊಳ್ಳೋದೇ ಪ್ರತಿಕ್ರಿಯೆ ಏನ್ ಕೊಡ್ಲಿ ನಾನು? ನೋಡಿ, ಕಾಂಗ್ರೆಸ್ ನಲ್ಲಿ ಒಂದು ದಿವಸ ಎಲ್ಲ ಮಾಡಿದ್ರು.
ಲೋಗೋ ಮೇಲೆ ಲೋಗೋ ತೆಗಿನು.
ಕೇಂದ್ರದಲ್ಲಿ.
ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಕೊಟ್ಟಲಗಿ ಗ್ರಾಮದಲ್ಲಿ ಈಗಾಗಲೇ ಸಿಎಂ ಸಿದ್ದರಾಮಯ್ಯನವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಮೊದಲನೇದಾಗಿ ಮಂಡ್ಯ ಜಿಲ್ಲೆಯಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಏನು ಕೂಗಿದ್ರಲ್ಲ ಬಿಜೆಪಿ ಕಾರ್ಯಕರ್ತ, ಆತನ ವಿರುದ್ಧವಾಗಿ ಪ್ರಕರಣ ರಿಓಪನ್ ಮಾಡಿಸ್ತೇನೆ, ಜೈಲಿಗೆ ಕಳಿಸ್ತೇವೆ ಅನ್ನೋ ಒಂದು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಅದಾದಮೇಲೆ MB Patil ಅವರು ಪ್ರತಿಕ್ರಿಯೆ ಕೊಟ್ಟಿರುವಂಥದ್ದು, ನಮ್ಮ ಪಕ್ಷದಲ್ಲಿ ದಲಿತರಿಗೆ ಮುಂದಿನ ದಿನಮಾನಗಳಲ್ಲಿ ಸಿಎಂ ಆಗುವಂತಹ ಅವಕಾಶ ಸಿಗುತ್ತೆ. ಈಗಾಗಲೇ AICC ಅಧ್ಯಕ್ಷರಾಗಿ ಮಲ್ಲಿಕಾರ್ಜುನ್ ಖರ್ಗೆ ಅವರಿದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಸಿಎಂ ಮಾಡುವಂತಹ ಸಾಧ್ಯತೆ ಕೂಡ ಇರುತ್ತೆ. ಏನಂತಂದರೆ ಈಗಾಗಲೇ ಜಾತಿ ಗಣತಿ ರಿಪೋರ್ಟನ್ನು ಕೂಡ ಕೊಡಲಾಗಿದೆ. ಅದರ ಬಗ್ಗೆ ನಾನು ಹೆಚ್ಚು ಪ್ರತಿಕ್ರಿಯೆ ಕೊಡೋದಿಲ್ಲ. ನಮ್ಮ ಪಕ್ಷದಲ್ಲಿ ಎಲ್ಲ ಜಾತಿಯ ಎಲ್ಲ ಧರ್ಮದರಿಗೂ ಕೂಡ ಅವಕಾಶ ಸಿಗಲಿದೆ. ಜಾತಿ ಗಣತಿಗೆ ಸಾಕಷ್ಟು ವಿರೋಧ ವ್ಯಕ್ತವಾಗ್ತಿರುವ ವಿಚಾರದ ಬಗ್ಗೆನೂ ಕೂಡ ಮಾತನಾಡಿದ್ದಾರೆ.
ಈಗಾಗಲೇ ರಿಪೋರ್ಟ್ ಸಲ್ಲಿಕೆಯಾಗಿದೆ. ರಿಪೋರ್ಟ್ನಲ್ಲಿ ಏನಿದೆ ಅನ್ನೋದು ಯಾರಿಗೂ ಕೂಡ ಗೊತ್ತಿಲ್ಲ. ರಿಪೋರ್ಟ್ನಲ್ಲಿ ಏನಿದೆ ಅನ್ನೋದು ತಿಳಿದ ಮೇಲೆ ನಾನು ಪ್ರತಿಕ್ರಿಯೆ ಕೊಡಬಹುದು ಅಂದಿದ್ದಾರೆ. ಹಾಗೆಯೇ ಟಿಕೆಟ್ ವಿಚಾರವಾಗೂ ಕೂಡ ಅವರು ಮಾತನಾಡಿರುವಂಥದ್ದು. 100 ಕೋಟಿ ಕೊಟ್ಟವರಿಗೆ ಕಾಂಗ್ರೆಸ್ನಲ್ಲಿ ಟಿಕೆಟ್ ಅಂತ ಪ್ರಶ್ನೆಯ ಒಂದು ಊಹಾಪೋಹಗಳು ಏನೋ ಓಡಾಡ್ತಾ ಇದೆ, ಟೀಕೆಗಳೇನೋ ಓಡಾಡ್ತಾ ಇದೆ, ಅದರ ಬಗ್ಗೆನೂ ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಅದರ ಬಗ್ಗೆ ನನಗೇನು ಗೊತ್ತಿಲ್ಲ ಅಂತ ಸಚಿವ MB Patil ಮಾತನಾಡಿರುವಂಥದ್ದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.